ಮಂಗಳವಾರ ಸಂಕಷ್ಟಿ ಚತುರ್ಥಿ ವ್ರತ ಕಥೆ. ಬಹಳ ಕಾಲದ ಹಿಂದೆ ಭೂಮಿಯಲ್ಲಿ ಭೃಶುಂಡಿ ಮಹರ್ಷಿ ಎಂಬ ಮಹಾನ್ ಪುಣ್ಯವಂತ ಋಷಿಯವರು ವಾಸಿಸುತ್ತಿದ್ದರು. ಸದಾ ಜಪತಪದಲ್ಲಿ ನಿರತರಾಗಿದ್ದ ಅವರು ಎಲ್ಲರಿಗೂ ಧರ್ಮ, ಭಕ್ತಿ, ದಯೆ, ಸತ್ಯ ಎಂಬ ಮಾರ್ಗವನ್ನು ತೋರಿಸುತ್ತಿದ್ದರು. ಅವರ ಆಶ್ರಮಕ್ಕೆ ಬಂದವರು ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ತೃಪ್ತಿ ಪಡೆದು ಹಿಂತಿರುಗುತ್ತಿದ್ದರು. ಸ್ವರ್ಗದಲ್ಲಿಯೂ ಅವರ ಖ್ಯಾತಿ ಹರಡಿತು. ದೇವಲೋಕದ ರಾಜನಾದ ಇಂದ್ರನೂ ಕೂಡ ಅವರ ಮಹಿಮೆ ಕೇಳಿ ನಾನೂ ಸಹ ಭೃಶುಂಡಿ ಮಹರ್ಷಿಯ ದರ್ಶನ ಪಡೆಯಲೇಬೇಕು ಎಂದು ನಿರ್ಧರಿಸಿದರು. ಒಂದು ಶುಭ ದಿನ ಇಂದ್ರನು ತನ್ನ ರಥವನ್ನು ಅಲಂಕರಿಸಿ, ಸುಗಂಧ ಹೂಗಳಿಂದ ಸಿಂಗರಿಸಿ ಭೃಶುಂಡಿ ಮಹರ್ಷಿಯ ಆಶ್ರಮದತ್ತ ಹೊರಟರು. ಆಶ್ರಮದಲ್ಲಿ ಮಹರ್ಷಿ ಯಜ್ಞದಲ್ಲಿ ನಿರತರಾಗಿದ್ದರು. ಇಂದ್ರನು ಭಕ್ತಿಭಾವದಿಂದ ಅವರನ್ನು ನಮಸ್ಕರಿಸಿ ಅವರ ಉಪದೇಶವನ್ನು ಶ್ರದ್ಧೆಯಿಂದ ಕೇಳಿದರು. ಮಹರ್ಷಿಯ ದರ್ಶನದ ನಂತರ ಇಂದ್ರನು ಹರ್ಷದಿಂದ ಹಿಂತಿರುಗಲು ಆರಂಭಿಸಿದನು. ಆದರೆ ಹಿಂತಿರುಗುವ ಮಾರ್ಗದಲ್ಲಿ ಅವನ ರಥ ಏಕಾಏಕಿ ಶಕ್ತಿ ಕಳೆದುಕೊಂಡಿತು. ಆಕಾಶದಿಂದ ನಿಧಾನವಾಗಿ ಇಳಿದು ಸುಷೇಣ ಮಹಾರಾಜನ ಅರಮನೆ ಎದುರು ಬಂದು ನಿಂತಿತು. ಅದನ್ನು ಕಂಡ ಸುಷೇಣ ಮಹಾರಾಜನು ಓಡಿ ಬಂದು, ಸ್ವರ್ಗದ ರಾಜನೇ, ನಿಮ್ಮ ಆಗಮನ ನಮ್ಮ ರಾಜ್ಯಕ್ಕೆ ಮಹಾಭಾಗ್ಯ ಎಂದನು. ಆದರೆ ಇಂದ್ರನು ನಗುತ್ತಾ ಹೇಳಿದನು, ಮಹಾರಾಜ, ನಾನು ಆಶೀರ್ವಾದಕ್ಕಾಗಿ ಬಂದಿಲ್ಲ. ನನ್ನ ರಥ ತನ್ನ ಶಕ್ತಿ ಕಳೆದುಕೊಂಡಿದೆ. ಇದು ಪಾಪಿ ಮಾನವನ ದೃಷ್ಟಿಯಿಂದ ಸಂಭವಿಸಿದೆ. ಸುಷೇಣ ಮಹಾರಾಜನು ಕುತೂಹಲದಿಂದ ಕೇಳಿದನು, ಸ್ವಾಮಿ, ಇದರ ಪರಿಹಾರ ಏನು? ಇಂದ್ರನು ವಿವರಿಸಿದನು, ಪಾಪಿ ಮಾನವನ ದೃಷ್ಟಿಯಿಂದ ಶಕ್ತಿ ಹೋದರೆ ಪುಣ್ಯವಂತನ ಸ್ಪರ್ಶದಿಂದ ಅದು ಮರಳಿ ಬರುತ್ತದೆ. ನೀವು ನಿಮ್ಮ ರಾಜ್ಯದ ಪುಣ್ಯವಂತರನ್ನು ಕರೆಸಿ, ಅವರು ರಥವನ್ನು ಸ್ಪರ್ಶಿಸಲಿ. ತಕ್ಷಣವೇ ಮಹಾರಾಜನು ರಾಜ್ಯದ ಸತ್ಪಾತ್ರರನ್ನು ಕರೆಸಿದರು. ಒಬ್ಬೊಬ್ಬರು ಬಂದು ರಥವನ್ನು ಸ್ಪರ್ಶಿಸಿದರು. ಆದರೆ ರಥಕ್ಕೆ ಶಕ್ತಿ ಬರಲಿಲ್ಲ. ಅಷ್ಟರಲ್ಲಿ ದೂರದಲ್ಲಿ ಒಂದು ವಿಚಿತ್ರ ದೃಶ್ಯ ಇಂದ್ರನ ಕಣ್ಣಿಗೆ ಬಿತ್ತು. ಗಣೇಶನ ಸಂವದನ ಲೋಕಕ್ಕೆ ಸಂವದನ ಲೋಕದ ಭಟರು ಒಂದು ಶವವನ್ನು ಭಕ್ತಿಭಾವದಿಂದ ಹೊತ್ತು ಒಯ್ಯುತ್ತಿದ್ದರು. ಇಂದ್ರನು ಅವರ ಬಳಿಗೆ ಬಂದು ಕೇಳಿದನು, ಭಟರೇ, ನೀವು ಹೊತ್ತು ಒಯ್ಯುತ್ತಿರುವ ಈ ಮೃತದೇಹ ಯಾರದು? ಭಟರು ಭಕ್ತಿಯಿಂದ ಉತ್ತರಿಸಿದರು, ಸ್ವರ್ಗರಾಜನೇ, ಇವನು ನಿನ್ನೆ ಮಂಗಳವಾರ ಸಂಕಷ್ಟಿ ಚತುರ್ಥಿ ದಿನ ವ್ರತ ಮಾಡಲಿಲ್ಲ. ಆದರೆ ಅವನು ಈ ದಿನ ಏನೂ ತಿನ್ನಲಿಲ್ಲ, ಕುಡಿಯಲಿಲ್ಲ. ಹೀಗಾಗಿ ಅವನು ಅಜ್ಞಾನದಿಂದಲೋ ಉಪವಾಸ ಮಾಡಿದಂತೆಯೇ ಆಗಿದೆ.
ಅವನ ಹೃದಯ ಶುದ್ಧ, ಪಾಪರಹಿತ. ಆದ್ದರಿಂದ ಅವನು ಪುಣ್ಯವಂತ. ನಾವು ಅವನನ್ನು ಶ್ರೀ ಗಣೇಶನ ಸಂವದನ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಅಷ್ಟರಲ್ಲಿ ಗಾಳಿಯು ಆ ಮೃತದೇಹದ ಮೇಲೆ ಹಾದು ನಂತರ ಇಂದ್ರನ ರಥವನ್ನು ಮುಟ್ಟಿತು. ಅಚ್ಚರಿ, ಕ್ಷಣಾರ್ಧದಲ್ಲಿ ರಥವು ತನ್ನ ಶಕ್ತಿ ಮರಳಿ ಪಡೆದು ಕಂಗೊಳಿಸಲು ಆರಂಭಿಸಿತು. ಇಂದ್ರನು ಸುಷೇಣ ಮಹಾರಾಜನತ್ತ ತಿರುಗಿ ಹೇಳಿದರು, ಮಹಾರಾಜ, ನೋಡಿರಿ, ಮಂಗಳವಾರ ಸಂಕಷ್ಟಿ ಚತುರ್ಥಿ ಉಪವಾಸದ ಪುಣ್ಯ ಎಷ್ಟು ಶಕ್ತಿಶಾಲಿ. ನಿಜವಾದ ಭಕ್ತಿ ಇದ್ದರೆ ಅಜ್ಞಾನದಲ್ಲಿಯೂ ಮಾಡಿದ ಉಪವಾಸವು ಮಹಾಫಲವನ್ನು ಕೊಡುತ್ತದೆ. ಈ ವ್ರತವನ್ನು ಭಕ್ತಿಯಿಂದ ಮಾಡಿದರೆ ಗಣೇಶನು ಎಲ್ಲ ಸಂಕಷ್ಟಗಳನ್ನು ದೂರ ಮಾಡುತ್ತಾನೆ. ಆ ದಿನದಿಂದ ಸುಷೇಣ ಮಹಾರಾಜನು ತನ್ನ ರಾಜ್ಯದ ಜನರಿಗೆ ಮಂಗಳವಾರ ಸಂಕಷ್ಟಿ ಚತುರ್ಥಿ ವ್ರತದ ಮಹಿಮೆ ತಿಳಿಸಿ ಎಲ್ಲರಿಗೂ ಭಕ್ತಿ ಭಾವದಿಂದ ಆಚರಿಸಲು ಪ್ರಾರಂಭಿಸಿದರು. ನೀತಿ: ನಿಜವಾದ ಭಕ್ತಿ ಮತ್ತು ಉಪವಾಸವು ಅರಿವಿನಿಂದಾಗಲಿ ಅಜ್ಞಾನದಿಂದಾಗಲಿ ದೇವರ ಅನುಗ್ರಹವನ್ನು ತಂದುಕೊಡುತ್ತದೆ.